ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಅಕ್ಷತಾ. ಇದೇ ನವೆಂಬರ್ ಹನ್ನೆರಡರಂದು ಬೆಂಗಳೂರು ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಕಲಾಗ್ರಾಮ ಸಾಂಸ್ಕೃತಿಕ ಸಮುಚ್ಚಯದಲ್ಲಿ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವವನ್ನ ಆಚರಿಸಲಾಯಿತು. ಇದರ ಪ್ರಯುಕ್ತ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರುವ ಸಾಧಕರಿಗೆ ಮತ್ತು ಪ್ರತಿಭಾನ್ವಿತರಿಗೆ ಎರಡು ಡಾಕ್ಟರ್ ಬಿಎಂ ಶಿವರುದ್ರಯ್ಯ ಅವರಿಗೆ ಕಲಾಭೂಮಿ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಶಿಕ್ಷಣ ಕ್ಷೇತ್ರದಲ್ಲಿ ಸಾವಿರಾರು ಜನರಿಗೆ ವಿದ್ಯಾದಾನ ಮಾಡಿರುವ, ಗಣಿತದಲ್ಲಿ ಅಪ್ರತಿಮ ಸಾಧನೆ ಮಾಡಿರುವ ಮಾತ್ರವಲ್ಲ, ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ ಡಾಕ್ಟರ್ ಬಿಎಂ ಶಿವರುದ್ರಯ್ಯ ಅವರಿಗೆ ಪ್ರಶಸ್ತಿ ಫಲಕ ನೀಡಿ ಗೌರವಿಸಲಾಯಿತು. ಸಮಾರಂಭ ಉದ್ಘಾಟನೆಯನ್ನ ಸಾಹಿತಿ ಮತ್ತು ಸಾಂಸ್ಕೃತಿಕ ಚಿಂತಕರಾದ ಡಾಕ್ಟರ್ ರಾಜಶೇಖರಯ್ಯ ಟಿ ಮಠಪತಿಯವರು ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಬಿಎಂ ಶಿವರುದ್ರಯ್ಯನವರು, ಪ್ರಶಸ್ತಿ ತಮ್ಮ ಜವಾಬ್ದಾರಿಯನ್ನ ಮತ್ತಷ್ಟು ಹೆಚ್ಚಿಸಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.
ಸರ್, ನನಗೆ ತುಂಬ ಸಂತೋಷ ಆಗ್ತಾಯಿದೆ. ನನಗೆ ತುಂಬ ಸಂತೋಷ ಆಗ್ತಾಯಿದೆ. ನನ್ನ ನನ್ನನ್ನು ಗುರುತಿಸಿ, ನನಗೆ ಇವ್ರ ಪರಿಚಯನೇ ಇಲ್ಲ, ನನಗೆ ಗುರುತಿಸಿ ವಾಟ್ಸಪ್ ಮೂಲಕ ನನಗೆ ಮೆಸೇಜ್ ಮಾಡಿ ನನ್ನ ಪ್ರೊಫೈಲ್ ಕೇಳಿದ್ರು, ಪ್ರೊಫೈಲ್ ಕೊಟ್ಟೆ. ಆಮೇಲೆ ಎರಡು ದಿವಸದ ನಂತರ ಸರ್ ನೀವು ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆಯಾಗಿದ್ದೀರಿ ಅಂದರು. ನನಗೆ ತುಂಬ ಸಂತೋಷ ಆಯಿತು ಸರ್.
ಈಗ ನಿಮ್ಗೆ ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ. ಕೆಂಪೇಗೌಡ ಪ್ರಶಸ್ತಿ ಬಂದಿದೆ, ಹಲವಾರು ರಾಜ್ಯ ಮಟ್ಟದ್ದು, ರಾಷ್ಟ್ರ ಮಟ್ಟದ್ದು ಬಂದಿದೆ, ಡಾಕ್ಟ್ರೇಟ್ ಬಂದಿದೆ. ಇದ್ರ ಮಧ್ಯೆ ಈ ಪ್ರಶಸ್ತಿ ನಿಮ್ಮನ್ನು ಹೇಗೆ ಮಾಡ್ತೀರಿ?
ಸರ್, ಈ ಥರ ಪ್ರಶಸ್ತಿಗಳು ಬರ್ತಾ ಇರೋದು ಒಂಥರ ನಮ್ಮ ಜವಾಬ್ದಾರಿನ ಹೆಚ್ಚಿಸ್ತದೆ ಸರ್. ಅದರಲ್ಲೂ ಈ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅಂತ ಅಂದರೆ ಅದು ನಮಗೊಂಥರ ಹೆಮ್ಮೆ. ಏಕೆ ಅಂತ ಅಂದರೆ ಈಗ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಯಾವ ರೀತಿ ಪರ ಹೊರಗಡೆ ಈ ನಾರ್ತ್ ಇಂಡಿಯಾದಿಂದ ಬಂದಿರೋರು, ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ತಮಿಳ್ನವ್ರು ಸೇರಿಕೊಂಡು ನಮ್ಮ ಭಾಷೆ ಹಿನ್ನಡೆ ಆಗ್ತಾಯಿದೆ. ಈ ಒಂದು ನಿಟ್ಟಿನಲ್ಲಿ ಈ ಪ್ರಶಸ್ತಿ ಸಿಕ್ಕಿರೋದು ನನಗೆ ಕನ್ನಡ ಭಾಷೆಯನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ಒಂದು ಮನೋಬಲ ಜಾಸ್ತಿ ಆಗ್ತಾಯಿದೆ. ಸೊ ಜೊತೆಗೆ ನಾವು ಕನ್ನಡವನ್ನು ಹೆಚ್ಚಿಗೆ ಬಳಸ್ತೀವಿ ವಿನಃ ಬೆಳೆಸ್ತಾ ಇಲ್ಲ. ಈ ಒಂದು ಪ್ರಶಸ್ತಿಯ ಸಿಕ್ಕಿರೋದ್ರಿಂದ ನಾವು ಕನ್ನಡ ಪರವಾಗಿ ಹೆಚ್ಚಿನ ಕೆಲಸ ಮಾಡಬೇಕು, ಕನ್ನಡ ಪರವಾಗಿ ಕನ್ನಡ ಪರವಾಗಿ ಹೆಚ್ಚಿನ ಕೆಲಸ ಮಾಡಬೇಕು, ಕನ್ನಡವನ್ನು ಬೆಳೆಸಬೇಕು, ಉಳಿಸ್ಬೇಕು ಅನ್ನೋ ಒಂದು ನಿಲುವನ್ನು ನಾನು ತಗೋತಾ ಇದ್ದೀನಿ ಸರ್.
ಮೇಡಮ್, ನಿಮಗೇನು ಅನಿಸುತ್ತೆ?
ನಂಗೆ ತುಂಬ ಸಂತೋಷ ಆಗ್ತಿದೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಿರೋದಕ್ಕೆ.
ಏನು ಹೇಳ್ತೀರಾ ನಮ್ಮ ಯಜಮಾನರಿಗೆ?
<laughs> ಇನ್ನು ಅನೇಕ ಪ್ರಶಸ್ತಿ ಬರಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.